So ನನ್ನ ಮಗಳು ಪಕ್ಕದ ಮನೆಗೆ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೋಗಿ.
ತಡಿ, ಸುಲಭವಾಗಿ ಆಗ್ತೈತಿ.
Hello everyone, welcome to Divya vlogs. ನಮ್ಮ ಅಂಗಳದಲ್ಲಿ ಇವತ್ತು ಬೆಳ್ಳಕ್ಕಿ ಬಂದಿತ್ತು. ತುಂಬಾನೇ ಅಪರೂಪ ಬೆಳ್ಳಕ್ಕಿಗಳು ಅಂಗಳಕ್ಕೆ ಬರೋದು. ಸೊ ನಾನು ಕೂಡ ಆರಾಮಾಗಿ ನೋಡ್ತಾ ನಿಂತಿದ್ದೆ. ಹಾಗೆ ವಿಡಿಯೋ ಕೂಡ ಮಾಡ್ಬೇಕು ಅಂತ ಫ್ಲಾಶ್ ಆಯ್ತು. ಸೊ ವಿಡಿಯೋ ಕೂಡ ಮಾಡ್ಕೊಳ್ಳೋ ಅಷ್ಟರಲ್ಲಿ ಹಕ್ಕಿ ಹಾರೇ ಹೋಯ್ತು ನೋಡಿದ್ರ. ಇವತ್ತು ಮಧ್ಯಾಹ್ನ ಊಟ ಎಲ್ಲ ಆದ ನಂತರ ನಾನು ಇವತ್ತಿನ vlog ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಗಳಿಗೆ ಫಸ್ಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವಳಿಗೆ ಇಲ್ಲಿ ಬಂದಾಗ ಎರಡು ಜುಟ್ಟು ಹಾಕಕ್ಕೆ ನನಗೆ ತುಂಬಾನೇ ಇಷ್ಟ. ಅದೊಂದು ಕಲರ್ ಕಲರ್ ಕ್ಲಿಪ್ಸ್ ತಗೊಂಡಿದ್ದಾಳಲ್ವಾ, ಸೊ ಡೈಲಿ ಅದ್ರಲ್ಲಿ ಒಂದೊಂದು ಹೇರ್ ಸ್ಟೈಲ್ ಮಾಡು ಮಾಡು ಅಂತ ಹೇಳ್ತಾ ಇದ್ಲು. ಹಂಗಾಗಿ ನಾನು ಇವತ್ತು ಹೆಂಗೋ ಒಟ್ಟು ಕನ್ವಿನ್ಸ್ ಮಾಡಿ, ಇಲ್ಲ ಎರಡು ಜುಟ್ಟು ಹಾಕೊಂಡ್ರೆ ನೀನ್ ಚೆನ್ನಾಗಿ ಕಾಣ್ತೀಯಾ, ಮತ್ತೆ ನಿನಗೆ ಬೇರೆ ಬೇರೆ ಬೋಸು ಮತ್ತೆ ಕ್ಲಿಪ್ಸ್ ಎಲ್ಲ ಹಾಕ್ತೀನಿ, ಇನ್ನು ಚೆನ್ನಾಗ ಬರತ್ತೆ ಅಂತ ಹೇಳಿದ್ಮೇಲೆ ಅಂತೂ ಕನ್ವಿನ್ಸ್ ಆಗಿ ಓಕೆ ಇವತ್ತು ಎರಡು ಜುಟ್ಟಿ ಹಾಕಮ್ಮ ಅಂತ ಹೇಳಿದ್ಲು. ಹಂಗಾಗಿ ಅವಳಿಗೆ ಇಲ್ಲಿ ರೆಡಿ ಮಾಡ್ಕೊಂಡ್ಬಿಟ್ರೆ ನಂತರ ನಾನು ಆರಾಮಾಗಿ ರೆಡಿ ಆಗ್ಬಹುದಲ್ಲ, ಹಂಗಾಗಿ ಅವಳನ್ನ ಫಸ್ಟು ರೆಡಿ ಮಾಡ್ಕೊಂಡೆ. ನೆಕ್ಸ್ಟ್ ನಾನು ಕೂಡ ಇಲ್ಲಿ ರೆಡಿ ಆಗ್ತಾ ಇದ್ದೀನಿ. ಹಾಗೆ ಅತ್ತೆ ಮಾವ ಮತ್ತೆ ಹಸ್ಬೆಂಡ್ ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದಾರೆ. ಅವ್ರವ್ರು ಒಂದೊಂದ್ ಕಡೆ ಒಬ್ಬೊಬ್ರು ರೆಡಿ ಆಗ್ತಾ ಇದ್ದೀವಿ. ಇವತ್ತು ಮಧ್ಯಾಹ್ನ ಊಟ ಆದ್ಮೇಲೆ ಸಡನ್ ಆಗಿ ನಾವು ಅಂದ್ಕೊಂಡು ಈ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಸಿಂಪಲ್ ಆಗಿ ರೆಡಿ ಆಗಿದ್ದಾಯ್ತು. ಇದು ನಮ್ಮ ಪ್ಲಾನ್ ಅಲ್ಲಿ ಇರ್ಲಿಲ್ಲ, ಬಟ್ ಸಡನ್ ಆಗಿ ಆ್ಯಡ್ ಆನ್ ಆಯ್ತು. ಬಟ್ ಆ್ಯಡ್ ಆನ್ ಆಗಿದ್ದು ಒಳ್ಳೆ ಖುಷಿನೇ ಕೊಡ್ತು. ಕಾಫಿ ಕುಡಿತಾ ಇದೀವಿ.
ಈಗ ಸಮಯ ಮೂರು ಮುಕ್ಕಾಲು ಆಗ್ತಾ ಇದೆ. ನಾವೆಲ್ಲರೂ ಸೇರಿ ಇವಾಗ chandragutti ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ರೆಡಿ ಆಗಿದ್ದೀವಿ, ಪ್ಲಾನ್ ಅಷ್ಟೇ ಎಲ್ಲ ರೆಡಿ ಕೂಡ ಆಗಿದ್ದೀವಿ. ಸೊ ನನ್ನ ಮಗಳು ಪಕ್ಕದ ಮನೆಗೆ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾಳೆ. ಸೊ ಅವಳನ್ನ ಹೊರಡ್ತಾನೆ ಹಾಗೆ ಕರ್ಕೊಂಡು ಹೋಗ್ತೀವಿ. ಸೊ ಮೂವತ್ತು ಕಿಲೋಮೀಟ್ರ್ ಇರಬಹುದು ಮನೆಯಿಂದ ಅಪ್ರಾಕ್ಸಿಮೇಟ್ಲಿ ಹೇಳ್ತಾ ಇರೋದು. ಸೊ ಅಲ್ಲಿ ಹೋಗಿ ಅಲ್ಲಿ ರೇಣುಕಾದೇವಿ ದೇವಸ್ಥಾನ ಇದೆ. ಸೊ ಎಲ್ಲವನ್ನು ನೋಡಿಕೊಂಡು ಅದನ್ನು ಕೂಡ ರೆಕಾರ್ಡ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ ಖಂಡಿತ. ಸೊ ಅಲ್ಲಿ ಹೋಗಿ ಬರೋಣ ಅಂತ ಇದ್ದೀವಿ. ಸೊ ಜಸ್ಟ್ ಕಾಫಿ ಎಲ್ಲ ಕುಡ್ದಾಯ್ತು ನಮ್ಮದು. ಸೊ ಸಡನ್ ಆಗಿ ಪ್ಲ್ಯಾನ್ ಮಾಡಿದ್ದೆ ಆ್ಯಕ್ಚುಲಿ ಮುಂಚೆ, ಅಂದರೆ ಇವತ್ತು ಒಂದು ಹನ್ನೆರಡು ಗಂಟೆ ಹಾಗೆ ಪ್ಲ್ಯಾನ್ ಮಾಡಿದ್ವಿ, ಓಕೆ chandragutti ಒಂದು ಕವರ್ ಮಾಡ್ಕೊಂಡು ಬರ್ಬೋದು, ಅದೊಂದು ಪ್ಲೇಸ್ ನೋಡಿಲ್ಲ ಅಂತ ಹೇಳಿ. ಸೊ ಇವಾಗ ಫಾಸ್ಟಾಗಿ ಊಟ ಮಾಡಿ ಮಲ್ಗೆದ್ದು ಕಾಫಿ ಕುಡಿದು ರೆಡಿ ಕೂಡ ಆಯಿತು. ಸೊ ನೋಡೋಣ ಅದು ಹೇಗಿರುತ್ತೆ ಅಂತ ಹೇಳಿ.
ಇಲ್ಲೇ ಮನೇಲೆ ಬಿಟ್ಟಂತ ಒಂದಷ್ಟು ಹೂಗಳನ್ನೆಲ್ಲ ಕೊಯ್ಕೊಂಡೆ ನಾನು. ಅದೇ ಹೇಳಿದ್ನಲ್ಲ, ನಮ್ಮ ಮನೆ ದೇವರಿಗೆ ಆದ್ಮೇಲೂ ಸಾಕಷ್ಟು ಹೂಗಳು ಗಿಡದಲ್ಲೇ ಇರತ್ತೆ ಅಂತ ಹೇಳಿ. ಇವತ್ತು ನಾನು ಮಲ್ಲಿಗೆ ಮಾಲೆ ಕಟ್ಟಿರ್ಲಿಲ್ಲ, ಹಾಗಾಗಿ ಅದೊಂದು ಮಿಸ್ಸಿಂಗ್ ಇದೆ. ಸೊ ದಾಸವಾಳ ಹೂವು ಅದು ಇದು ಹೂವನ್ನೆಲ್ಲ ತಗೊಂಡಿದ್ದಾಯ್ತು. ಇವಾಗ ನಾವೆಲ್ಲರೂ ಸೇರಿ ಹೊರಟ್ವಿ.
ಎಂಟ್ರೆನ್ಸ್ ಅಲ್ಲಿ ಈ ತರದ ಒಂದು ಕಮಾನು ಸಿಗತ್ತೆ. ಸೊ ಕಮಾನ್ ದಾಟಿ ಮುಂದೆ ಹೋದ ನಂತರ ನಮ್ಮ chandragutti ದೇವಸ್ಥಾನ ನಮ್ಗೆ ಕಾಣಿಸಕ್ಕೆ ಸಿಗತ್ತೆ. ಹಾಗೆ ಅಕ್ಕಪಕ್ಕದಲ್ಲಿ ಸಾಕಷ್ಟು ಅಂಗಡಿಗಳಿವೆ ಇಲ್ಲಿ. ಇಲ್ಲೇ ನಾವು ಕಾರನ್ನ ಪಾರ್ಕ್ ಮಾಡ್ಬಿಟ್ಟು ನಂತರ ಮುಂದೆ ಹೊರಡ್ಬೇಕು. ಇಲ್ಲಿ ಸುಮಾರು ಒಂದು ನೂರು ನೂರ ಇಪ್ಪತ್ತು ಅಂತ ಅಂದಾಜು ಆ ಮೆಟ್ಟಿಲ್ಗಳಿವೆ. ಸೊ ಮೆಟ್ಲನ್ನ ನಾವು ಹತ್ಕೊಂಡು ಹತ್ಕೊಂಡು ಮುಂದೆ ಹೋಗ್ಬೇಕಾಗತ್ತೆ. ಪ್ರತಿ ವರ್ಷನೂ ಇಲ್ಲಿ ದೊಡ್ಡ ಜಾತ್ರೆ ಎಲ್ಲ ನಡೆಯುತ್ತಂತೆ. ಆವಾಗ ಸಿಕ್ಕಾಪಟ್ಟೆ ಜನ ಭಕ್ತರು ಎಲ್ಲೆಲ್ಲಿಂದನೂ ಬಂದು ಆ ದೇವರಿಗೆ ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ. ಹಾಗೆ ಇಲ್ಲಿ ನೋಡ್ತಿದ್ದೀರಲ್ಲ, ಈ ಮೆಟ್ಟಿಲ್ ಮೇಲೆ ಅರ್ಶಿನ ಕುಂಕುಮವನ್ನ ಹಚ್ಚುತ್ತಾನೆ ಆ ಮೇಲ್ವರೆಗೂ ಹೋಗ್ತಾರಂತೆ. ಬಟ್ ಇವಾಗ ಸ್ಟ್ರಿಕ್ಟ್ಲಿ ಅದನ್ನ ಬ್ಯಾನ್ ಮಾಡಿದ್ದಾರೆ. ಕೆಳಗಡೆ ಬೋರ್ಡ್ ಸಹ ಹಾಕಿದ್ದಾರೆ, ಅರ್ಶಿನ ಕುಂಕುಮವನ್ನ ಹಚ್ತಾ ಮೆಟ್ಲನ್ನ ಹತ್ತಬಾರ್ದು ಅಂತ ಹೇಳಿ. ಆ ಹಂಗಾಗಿ ಇಲ್ಲಿ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅನ್ಸುತ್ತೆ. ಬಟ್ ಸ್ಟಿಲ್ ನೀವು ನೋಡ್ಬೋದು ಮೆಟ್ಲುಗಳ ಮೇಲೆಲ್ಲ ಅರ್ಶಿನ ಕುಂಕುಮ ಹೆಂಗೆ ಆ ಹಚ್ಚಿ ಇಟ್ಟಿದ್ದಾರೆ ಅಂತ ಹೇಳಿ. ಸೊ ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಸುತ್ತಲೂ ವ್ಯೂ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ಹಾಗೆ ಇಲ್ಲಿ ಸಾಕಷ್ಟು ಮಂಗಗಳ ಕಾಟ ಕೂಡ ಇದೆ. ಮತ್ತೆ ಈ chandragutti ದೇವಸ್ಥಾನ ಏನಿದೆಯಲ್ಲ, ಇದು ಚಂದ್ರನ ಆಕೃತಿಯಲ್ಲಿ ಇದೆ ಅಂತ ಒಂದ್ ಕಡೆಯಿಂದ ಹೇಳ್ತಾರೆ. ಹಾಗೆ ಇದು ಒಂದು ಗುಹೆ ಒಳಗೆ ಇರುವಂತ ದೇವಸ್ಥಾನ. chandragutti ದೇವಸ್ಥಾನದ ಒಂದು ಇತಿಹಾಸವನ್ನ ನೋಡೋದಾದ್ರೆ, ಹಿಂದೆ ಜಮದಗ್ನಿ ಮಹರ್ಷಿಗಳು ತಪಸ್ಸನ್ನ ಮಾಡುವಾಗ ಅವರ ಹೆಂಡತಿಯಾದಂತ ರೇಣುಕಾದೇವಿ ಪ್ರತಿದಿನ ಮರಳಲ್ಲೇ ಮಡಿಕೆಯನ್ನ ಮಾಡ್ಬಿಟ್ಟು ಅದರಲ್ಲಿ ನೀರ್ ತುಂಬಿಸ್ಕೊಂಡು ಹಾವನ್ನೇ ಒಂದು ಶಿಂಬಿ ಆಕೃತಿಯಲ್ಲಿ ಮಾಡ್ಕೊಂಡು ತಲೆಯಲ್ಲಿ ಪ್ರತಿದಿನ ತಪಸ್ಸಿಗೋಸ್ಕರ ಗಂಡನಿಗೆ ತಗೊಂಡ್ ಬರ್ತಿದ್ರಂತೆ. ಒಂದಿನ ಏನಾಯ್ತು ಅಂತಂದ್ರೆ, ಎಷ್ಟು ಮಾಡಿದ್ರು ಮಡಿಕೆ ಮಾಡಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಹಾಗಾಗಿ ಅವರ ತಪಸ್ಸು ಭಂಗ ಆಗಿದೆ ಅಂತ ಹೇಳ್ಬಿಟ್ಟು ಜಮದಗ್ನಿ ಮಹರ್ಷಿಗಳಿಗೆ ತುಂಬಾನೇ ಕೋಪ ಬಂದು ತನ್ನ ಮಕ್ಕಳಿಗೆ ಆದೇಶ ಹೊರಡಿಸ್ತಾನೆ, ಯಾರಾದ್ರೂ ನಿಮ್ಮ ತಾಯಿಯನ್ನ ಕೊಲೆ ಮಾಡಿ ಅಂತ ಹೇಳಿ. ಯಾವ ಮಕ್ಕಳು ಮುಂದೆ ಬರೋದಿಲ್ಲ ತಾಯಿಯನ್ನ ಕೊಲೆ ಮಾಡೋದಕ್ಕೆ. ಬಟ್ ಪರಶುರಾಮ ಮುಂದೆ ಬಂದ್ಬಿಟ್ಟು ನಾನು ತಾಯಿಯ ಶಿರಶ್ಛೇದವನ್ನ ಮಾಡ್ತೀನಿ ಅಂತ ಹೇಳುವಾಗ ರೇಣುಕಾದೇವಿ ಅದನ್ನ ತಪ್ಪಿಸ್ಕೊಳ್ಳಕ್ಕೆ ಓಡ್ ಬಂದು ಈ ಒಂದು ಗುಹೆಯನ್ನ ಹೊಕ್ಕೊಂಡಿದ್ರು ಅಂತ ಹೇಳಲಾಗತ್ತೆ. ಹಾಗೆ ಈ ಒಂದು ಗುಹೆಯೊಳಗೆ ಶಿವನ ಆಶ್ರಯವನ್ನ ಕೂಡ ಪಡೆದ್ರು. ಹಾಗೆ ಇಲ್ಲಿ ಪರಶುರಾಮ ಬಂದು ತಾಯಿಯ ಶಿರಶ್ಛೇದವನ್ನ ಕೂಡ ಮಾಡ್ತಾನೆ. ಹಾಗೆ ಆ ಶಿರವನ್ನ ತಗೊಂಡು ಹೋಗ್ಬಿಟ್ಟು ತಂದೆ ಜಮದಗ್ನಿಗೆ ಕೊಟ್ಟಾಗ ಜಮದಗ್ನಿ ಕೇಳ್ತಾರೆ, ನಿನ್ಗೆ ಏನ್ ವರ ಬೇಕು ಕೇಳು ಅಂತ ಹೇಳಿದಾಗ ಪರಶುರಾಮರು ಮತ್ತೆ ನನ್ನ ತಾಯಿಯ ಜೀವವನ್ನ ವಾಪಸ್ ಕೊಡಿ ಅಂತ ಕೇಳ್ತಾರೆ. ಸೊ ಈ ತರದ ಒಂದು ಪ್ರತೀತಿ ಇದೆ. ಹಾಗಾಗಿ ಇಲ್ಲಿ ಬಂದು ಶಿವನ ಒಂದು ಆಶ್ರಯವನ್ನ ಪಡೆದು ಲಿಂಗದಲ್ಲಿ ಐಕ್ಯ ಆಗಿದ್ದಾಳೆ, ಹಂಗಾಗಿ ಅದು ಲಿಂಗದ ರೂಪದಲ್ಲಿ ಕೂಡ ಇದೆ ದೇವಿ ಅಂತ ಕೂಡ ಇಲ್ಲಿ ಹೇಳಲಾಗತ್ತೆ. ಸೊ ಇದು ಒಂದು ಈ ಅಷ್ಟು ಕತೆ ಕೂಡ ಆಗಿದ್ದು ಚಂದ್ರಗುತ್ತಿಯಲ್ಲಿ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ಈ ದೇವಸ್ಥಾನವನ್ನ ಕೂಡ ನೀವು ನೋಡೋದಾದ್ರೆ ಇದು ಒಂದು ಗುಹೆ, ಮತ್ತೆ ಗುಹೆ ಒಳಗೆ ಒಂದು ಆ ಗುಹೆ ಅಡಿಗಡೆನೆ ಆಲ್ಮೋಸ್ಟ್ ದೇವರ ಒಂದು ವಿಗ್ರಹ ಅಥವಾ ಮೂರ್ತಿ, ಅಂದ್ರೆ ವಿಗ್ರಹ ಅಂತ ಇಲ್ಲ, ಲಿಂಗದ ರೂಪದಲ್ಲಿ ಇರುವಂತದ್ದಿದೆ.
ಮತ್ತೆ ದೇವಸ್ಥಾನದ ಒಳಗಡೆ ನಮ್ಗೆ ವಿಡಿಯೋಗ್ರಫಿ ಅಲೌಡ್ ಇಲ್ಲ, ಹಂಗಾಗಿ ಒಳಗಡೆ ಹೋದ್ಮೇಲೆ ನಾನು ಯಾವುದೇ ವಿಡಿಯೋವನ್ನ ಮಾಡಿಲ್ಲ. ಇಲ್ಲಿ ನೀವು ಹೊರಗಡೆನೆ ನೋಡುವಂಥದ್ದು ಇದೆಲ್ಲವೂ ಕಾಣಕ್ ಸಿಗತ್ತೆ. ಸೊ ಇದು ಒಂದು ದೇವಸ್ಥಾನದ ಇತಿಹಾಸ. ಇಲ್ಲಿ ಮೆಟ್ಲುಗಳಿವೆ ಅಲ್ಲ, ಇಲ್ಲಿಂದ ನಾವು ಹತ್ಕೊಂಡು ಹೋದ್ರೆ ಆಲ್ಮೋಸ್ಟ್ ಗುಹೆಯ ತುದಿಯನ್ನ ತಲುಪೋ ತನಕ ನಾವು ಇಲ್ಲಿ ಒಂದ್ ರೀತಿ ಟ್ರೆಕ್ ಆಗಿ ಮಾಡ್ಕೊಂಡು ಹೋಗಬಹುದು. ಆದ್ರೆ ಇಲ್ಲಿ ಇರುವಂತ ವರ್ಕ್ ಮಾಡುವಂತವ್ರೆಲ್ಲ ನಮ್ಗೇನ್ ಹೇಳಿದ್ರು ಅಂದ್ರೆ ತುದಿ ಒಳಗೆ ಹೋಗ್ಬಹುದು, ಬಟ್ ನೀವು ಹೋಗ್ಬೇಡಿ ಅಂತ ಹೇಳ್ತೀವಿ. ಯಾಕಂದ್ರೆ ಅಲ್ಲಿ ತುಂಬಾ ಜೇನುಗಳು ಗೂಡ್ ಕಟ್ಟಿವೆ. ಜೇನುಗಳು ಸಾಮಾನ್ಯವಾಗಿ ಎತ್ತರದ ಪ್ರದೇಶವನ್ನ ಹುಡ್ಕೊಂಡು ಗೂಡ್ ಕಟ್ಟತ್ತಲ್ಲ, ಹಂಗಾಗಿ ಸಾಕಷ್ಟು ಜೇನುಗಳು ಇವು ಇತ್ತು. ಹಂಗಾಗಿ ನನ್ನ ಮಗಳು ಕೂಡ ಇದ್ದಿದ್ರಿಂದ ಖಂಡಿತವಾಗಿ ಬೇಡವೇ ಬೇಡ, ಮತ್ತೆ ಅವು ನಿಮ್ಮನ್ನ ಅಟ್ಟಿಸ್ಕೊಂಡ್ ಬಂದ್ರೆ ನಿಮ್ಗೆ ಬರೋದ್ ಕಷ್ಟ ಅಂತೆಲ್ಲ ಹೇಳಿದ್ರಿಂದ ನಾವು ಮೇಲ್ವರೆಗೆ ಹೋಗಕ್ಕಾಗಿಲ್ಲ. ಇಲ್ಲಿ ಒಂದು ಸುತ್ತಮುತ್ತಲು ಇನ್ನೂ ಒಂದು ಎರಡು ಮೂರು ಚಿಕ್ಕ ಚಿಕ್ಕ ಗುಡಿಗಳು ಮತ್ತೆ ಆ ದೇವರುಗಳು ಎಲ್ಲವೂ ಇವೆ. ಹಂಗೆ ನಾನು ಅತ್ತೆ ಇಲ್ಲಿ ಆ ಮೇಲ್ಗಡೆಯಿಂದ ವ್ಯೂ ಅನ್ನ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ವಿ. ಎತ್ತರ ಹೋದ ಹೋದ ಹಾಗೂ ನಮ್ಗೆ ವ್ಯೂ ಆಬ್ವಿಯಸ್ಲಿ ಚೆನ್ನಾಗಿ ಕಾಣಿಸ್ತಾನೆ ಹೋಗತ್ತಲ್ವಾ. ಹಂಗೆ ನಾವು ನಮ್ದು ಫೋಟೋಸ್ ತೆಗೀರಿ ಅಂತ ಹೇಳಿ ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ಹಾಗೆ ನಾವು ಮುಂದೆ ಬಂದು ನೋಡೋದಾದ್ರೆ ಇಲ್ಲಿ ಒಂದು ಕಲ್ಲನ್ನ ಇಟ್ಟಿದ್ದಾರೆ. ಈ ಕಲ್ಲನ್ನ ನಾವು ಎತ್ತದಾಗ ಹಗುರವಾಗಿ ಬಂದ್ರೆ ನಾವು ಮನ್ಸಲ್ಲಿ ಅಂದ್ಕೊಂಡಂತ ಕೆಲ್ಸಗಳು ಎಲ್ಲ ಆರಾಮಾಗಿ ಆಗತ್ತೆ ಅಂತ ಹೇಳಿ, ಅದೇ ನಮ್ಗೆ ವಜೆಯಾಗಿ ಬಂದ್ರೆ ಅಷ್ಟು ಸುಲಭವಾಗಿ ಕೆಲ್ಸ ಆಗಲ್ಲ ಅಂತ ಹೇಳಿ ಇವರು ನಮ್ಗೆ ಕರೆಕ್ಟ್ ಆಗಿ ತಿಳಿಸಿದ್ರು. ನೀವೇ ಕೇಳಿ.
ಹಗುರ್ ಬಂತಂತಂದ್ರೆ ಆಗ್ತೈತಿ ಅಂತ ಹೇಳಿ, ಸುಲಭವಾಗಿ ಆಗ್ತೈತಿ ಅಂತ.
ಅಂದ್ರೆ ಈ ಕೆಲಸ
ಈಗ ಇನ್ನೊಬ್ರ ಹತ್ರ ಹೋಗಿ ದುಡ್ಡು ಕೊಟ್ಟು ಅವರು ದುಡ್ಡು ತಗೊಂಡು ಬಾಯಿ ಹಾಕ್ಲಿ ಅಂತ ಹೇಳಿ
ಅದಕ್ಕಿಂತ ದೇವ್ರಿಗೆ ಕೈ
ಆಯ್ತಲ್ಲ. ಈ ಜಗತ್ತಕ್ಕ ಬಲವಾದ
ಎಲ್ಲವ ರೇಣುಕಾ ದೇವಿ.
ಹ್ಮ್
ಈ ಈ ನಮ್ಮ ಊರಾಗ ಇಷ್ಟು ಧಾರವಾಡ ಜಿಲ್ಲಾದಾಗ ಮೂರ್ತಿ ಮಖ ಮಾಡಿರ್ತದೆ, ಹೌದಾ?
ಹ್ಮ್ ಹ್ಮ್
ಹೌದು. ಆಕಿದ ಮೂರ್ತಿ ಐತೆ ಮಾರಿ ಐತಿ
ಹ್ಮ್
ಹ್ಮ್
ಸೊಂಡಿ ಆಕಿನ್ನ
ಹ್ಮ್ ಹ್ಮ್
ಸುತ್ತ ಏನ ಕಷ್ಟದ್ರು ಸುತ್ತ ಹೊಡೆದು ಹೊಡೆದು ಪರಿಹಾರ ಮಾಡ್ತಾರೆ. ಅದು ಟೈಮ್ ಅಷ್ಟೇ.
ಹ್ಮ್
ಹ್ಮ್
ಆಗಲೇ ಇಲ್ಲ ಅಂದ್ರೆ ಈಗ ನಾವು ಮಾಡಿಟ್ಟು ಮಾಡಿವಿನ, ನಾವು ಇವತ್ತು ಊರಿಗೆ ಹೋಗ್ಬೇಕಂದ್ರೆ ಆಕತ್ತೆ ಆಗಲ್ಲ.
ಹ್ಮ್
ಅಷ್ಟೇ, ಭಗವಂತನ ಇಚ್ಛೆ ಸತ್ಯ. ಹ್ಮ್
So ಇವ್ರ ಮಾತನ್ನ ಕೇಳಿದ ನಂತರ ನಾನು ಮತ್ತೆ ಅತ್ತೆ ಕೂಡ ಟ್ರೈ ಮಾಡೋಣ ಅಂತ ಹೇಳಿ ನಮ್ಮ ಮನ್ಸಲ್ಲಿ ಇರುವಂತ ಅದನ್ನೆಲ್ಲ ಸಂಕಲ್ಪ ಮಾಡ್ಕೊಂಡು ಈ ಕಲ್ಲನ್ನ ಎತ್ತಿದಾಗ ನಮ್ಗೆ ಹೂ ಹಗುರವಾಗೇ ಬಂತು. ಪ್ರತಿ ಸರಿ ಎತ್ತಿದಾಗ್ಲೂ ಆ, ಅದು ಅಷ್ಟೇ ಹಗುರವಾಗಿ ಬಂತು. ನನ್ಗೂ ಕೂಡ ಅಷ್ಟೇನೆ, ಹಾಗೆ ಅತ್ತೆ ಕೂಡ ಅಷ್ಟೇನೆ. ಪ್ರತಿಯೊಂದು ನಾವು ಮನ್ಸಲ್ಲಿ ಸಂಕಲ್ಪಗಳನ್ನ ಮಾಡಬಹುದು, ಬಟ್ ಅದು ಒಂದನ್ನ ಅಚೀವ್ ಮಾಡ್ಬೇಕು ಅಂದ್ರೆ ನಾವು ನಮ್ಮ ಶ್ರಮವನ್ನ ಹಾಕ್ಲೇಬೇಕಲ್ವಾ. ಇದೆಲ್ಲ ಒಂದು ಏನು ಅಂದ್ರೆ ಒಂದು ಪಾಸಿಟಿವ್ ವೈಬ್ ಅಥವಾ ಪಾಸಿಟಿವ್ ಎನರ್ಜಿ ಕೊಡತ್ತೆ ಅಷ್ಟೇನೆ. ಬಟ್ ಅದರಿಂದ ನಾವು ಕೆಲಸ ಮಾಡದೆ ಕೂತ್ಕೊಂಡ್ರೆ ಯಾವ ಕೆಲಸಗಳು ನಡೆಯಲ್ಲ ಅಲ್ವಾ. ಸೊ ನಮ್ಮ ಪ್ರಯತ್ನ ಜೊತೆಗೆ ಒಂದು ದೇವರದ ಒಂದು ಆಶೀರ್ವಾದ ಸಿಕ್ಕಿದಾಗ ಪ್ರತಿಯೊಂದು ಕೆಲಸವೂ ಸಫಲ ಆಗತ್ತೆ ಅಂತ ಹೇಳ್ಬಹುದು. ಹಾಗೆ ನಾವು ಇಲ್ಲಿ ಕೆಳಗೆ ಇಳಿದು ಬಂದು ನೋಡಿದಾಗ ಇಲ್ಲೊಂದು ತೊಟ್ಟಿಲ ಬಾವಿ ಇದೆ. ಒಳಗ್ ಹೋಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ರೆ ನೋಡಿ ಎಷ್ಟು ದೊಡ್ಡ ಬೀಗ ಹಾಕಿ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿ ನೀರ್ ಕೂಡ ಇಲ್ಲ. ಈಗ ಮಳೆಗಾಲ ಆದ್ರೆ ಸಾಕಷ್ಟು ನೀರ್ ಕೂಡ ತುಂಬಿಕೊಳ್ಳತ್ತೆ. ಸೊ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಯಾವಾಗಾದ್ರೂ ನಾವು ಊರಿಗೆ ಬಂದಾಗ ಮತ್ತೊಮ್ಮೆ ಇದರ ವಿಡಿಯೋವನ್ನ ಮಾಡ್ಬೇಕು ಅಂತ ಇದ್ದೀನಿ. ಹಾಗೆ ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಇಲ್ಲಿಂದ ಕೂಡ ನಾವು ದೇವಸ್ಥಾನದಿಂದ ವಾಪಸ್ ಬರ್ಬೇಕಾದ್ರೆ ಇಳ್ಕೊಂಡ್ ಬರಬಹುದು, ಅಂದ್ರೆ ಮೆಟ್ಲು ಅವಾಯ್ಡ್ ಮಾಡಬಹುದು. ಸೊ ಇದು ಒಂದು ಟೋಟಲ್ chandragutti ದೇವಸ್ಥಾನದ ಒಂದು ಟೂರು ನಿಮ್ಗೋಸ್ಕರ ನಾನು ಕೊಟ್ಟಿದ್ದೀನಿ. ಇದು ಸಾಗರ ಸೊರಬ ತಾಲೂಕು ಒಳಗೆ ಬರುವಂತದ್ದು. ನೀವು ಕೂಡ ಯಾವಾಗಾದ್ರೂ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಅನ್ನ ವಿಸಿಟ್ ಮಾಡ್ತಿದ್ದೀರಾ ಅಂತಂದ್ರೆ ಚಂದ್ರಗುತ್ತಿಯನ್ನು ಕೂಡ ನಿಮ್ಮ ಟು ವಿಸಿಟ್ ಲಿಸ್ಟ್ ಅಲ್ಲಿ ಸೇರಿಸ್ಕೊಳ್ಬಹುದು. ಹಾಗೆ ಮಗಳಿಲ್ಲಿ ಒಂದಷ್ಟು ಬಾಳೆಹಣ್ಣನ್ನೆಲ್ಲ ಇಡ್ತಾ ಇದ್ಲು. ಮಂಗಗಳು ಎಷ್ಟೋ ದೂರದಿಂದ ಬಂದ್ ಬಂದು ಈ ಒಂದು ಬಾಳೆಹಣ್ಣನ್ನ ತೆಕ್ಕೊಂಡು ಹೋಗ್ತಾ ಇದ್ವು. So survival of the fittest, struggle for existence ಅನ್ನೋದು ಈ ಮಂಗಗಳಿಂದ ನೋಡೇ ಮಾಡಿರಬಹುದು ಅಂತ ಅನಿಸ್ತು ನನ್ಗೆ. ಹಾಗೆ ಮಾವ ಒಂದಷ್ಟು ಬೆಂಡು ಬೆತ್ತಾಸನ್ನ ತಗೊಂಡ್ರು. ಸೊ ಪ್ರತಿ ಸರಿ ಇಲ್ಲಿ ಜಾತ್ರೆ ಆದಾಗ ಎಲ್ರು ಬೆಂಡು ಬೆತ್ತಾಸನ್ನ ಕೊಂಡ್ಕೊಂಡು ಹೋಗ್ತಾರಂತೆ. ಇವತ್ತು ಕೂಡ ತಗೊಂಡಿದ್ದಾಯ್ತು. ಇಷ್ಟೊತ್ತಿಗಾಗಲೇ ನಮ್ಗೆಲ್ಲರಿಗೂ ಒಂದ್ ರೌಂಡು ಹಸಿವೆ ಆಗ್ತಾ ಇತ್ತು. ಹಾಗೆ ಸೊರಬಕ್ಕೆ ಬಂದಿದ್ದಾಯ್ತು. ಇಲ್ಲೇ ಇರುವಂತ ಒಂದು ಚಿಕ್ಕ ಅಂಗಡಿಯಲ್ಲಿ ಎಲ್ರು ಕೂಡ ಮಸಾಲೆ ಪುರಿಯನ್ನ ತಗೊಂಡ್ವಿ. ಹಾಗೆ ಅತ್ತೆಗೆ ಮಸಾಲೆ ಪುರಿ ಸೇರಲ್ಲ ಅಂತೇಳಿ ಅವರು ಗೋಬಿ ಮಂಚೂರಿಯನ್ನ ತಗೊಂಡ್ರು. ಹ್ಮ್ ಒಂಥರ ಚೆನ್ನಾಗಿತ್ತು, ತಂಪಾದ ಹೊತ್ತಲ್ಲಿ ಬಿಸಿ ಬಿಸಿಯಾದ ಮಸಾಲೆ ಪುರಿ. ಹಾಗೆ ಒಂದಷ್ಟು ಐಟಮ್ಸ್ನೆಲ್ಲ ಖರೀದಿ ಮಾಡೋದಿತ್ತು, ಅದನ್ನೆಲ್ಲ ಖರೀದಿ ಮಾಡ್ಕೊಂಡು ವಾಪಸ್ಸು ಮನೆ ಕಡೆಗೆ ಹೊರಟ್ವಿ. ಇವತ್ತಿನ ವಿಡಿಯೋವನ್ನ ಮುಗಿಸುವಂತ ಸಮಯ ಬಂತು. ವಿಡಿಯೋವನ್ನ ಕೊನೆ ತನಕ ನೋಡಿದಕ್ಕೆ ತಮ್ಗೆಲ್ರಿಗೂ ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋಸ್ ಅನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.